ಮುಷ್ಟೂರು ಪಂಚಾಯಿತಿ, ಉಪ್ಪರಳ್ಳಿ ಗ್ರಾಮ, ತಿರುಮಲ ತಿರುಪತಿಯ ಪಾದಯಾತ್ರೆ ಕೈಗೊಂಡಿದ್ದಾರೆ. ಇದೇ ತಿಂಗಳು 5ನೇ ತಾರೀಕು. ನಾನು ಪ್ರತಿ ವರ್ಷದಂತೆ ಉಪ್ಪರಳ್ಳಿಗೂ ಕೂಡ ನಮ್ಮ ಏರಿಯಾದಲ್ಲಿ ಕೆಲವು ಹಳ್ಳಿಗಳಿಗೆ 5 ವರ್ಷದಿಂದ ಕೊಡ್ತಾ ಇದ್ವಿ. ನನ್ನ ಜೊತೆ ಸಹಕರಿಸ್ತಾ ಇದ್ದಿದ್ದು ನಮ್ಮ ತಾಲೂಕು JDS ಪಕ್ಷದ ಅಧ್ಯಕ್ಷರು ನಾಗರಾಜನ್ನವರು, ಚಂದ್ರಹಾಸ್ ಅವರು, ಸಿಮೆಂಟ್ ಗೋಪಾಲ್ ಅವರು ಸೇರಿ ಮೊದಲಿಗೆ ನಾವು ಸ್ಟಾರ್ಟ್ ಮಾಡಿದ್ದು ನಮ್ಮ ಪಂಚಾಯಿತಿ, ನಮ್ಮ ಹಳ್ಳಿಗಳಿಂದ ಸ್ಟಾರ್ಟ್ ಮಾಡಿ ಪ್ರವಾಸ ಹೋಗ್ತಾ ಇದ್ದಿದ್ದ 2 ದಿವಸ ಅವ್ರು ನಡ್ಕೊಂಡು ಹೋಗಿದ್ದ ದಾರಿಗೆ ಹೋಗಿ ಅವ್ರ ಜೊತೆ ಒಂದು ಒಂದು ಹೊತ್ತು ಊಟ ಮಾಡಿ, ಅವ್ರ ಜೊತೆ ಸುಮಾರು ಗಂಟೆಗಳ ಕಾಲ ಅವ್ರ ಜೊತೆ ನಡ್ಕೊಂಡೋಗಿ ಅವ್ರಿಗೆ ಕಷ್ಟ ಸುಖಗಳ ಜೊತೆ ಹಂಚ್ಕೊಂಡು ಆ ಪ್ರವಾಸಕ್ಕೆ ಬೇಕಾಗಿರ್ತಕ್ಕಂಥ ಊಟ ಉಪಹಾರಕ್ಕೆ ನಾವು ಏನು ಬೇಕೋ ಅದಕ್ಕೆ ಸಹಾಯಹಸ್ತವನ್ನು ಕೊಟ್ಟು ಆ ವೆಂಕಟೇಶ್ವರ ಸ್ವಾಮಿಗೆ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳಿ ಬರ್ತಾ ಇದ್ವಿ ಪ್ರತಿ ವರ್ಷ ಕೂಡ. ಈ ವರ್ಷ ಕೂಡ ನಾಗರಾಜಣ್ಣವರು, ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ, ಯಾವುದಾದ್ರೂ ಪಾದಯಾತ್ರೆ ಕೈಗೊಂಡಾಗ ನೀವು ಹೋಗಿ ಕೊಡಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ಪ್ರತ್ಯೇಕವಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ಉಪ್ರಳ್ಳಿ ಗ್ರಾಮಸ್ಥರು ಏನು ಪಾದಯಾತ್ರೆ ಕೈಗೊಂಡಿದ್ದೀರೋ, ಪಾದಯಾತ್ರೆನೇ ತಮಾಷೆ ಮಾತಲ್ಲ. ಅಷ್ಟು ದೂರ 3-4 ದಿವಸ ನಡ್ಕೊಂಡೋಗಿ ಆ ಯಪ್ಪನ ದರ್ಶನ ಪಡೆದು, ಶ್ರೀ ವೆಂಕಟರಮಣ ಸ್ವಾಮಿ ದರ್ಶನ ಪಡೆದು, ನಿಮ್ಮೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಮನೆಗಳಲ್ಲಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ನಿಮ್ಮ ಆರೋಗ್ಯ ಇರ್ಬೋದು, ನಿಮ್ಮ ಭಾಗ್ಯ ಅಷ್ಟ ಐಶ್ವರ್ಯವನ್ನು ಆ ತಂದೆ ವೆಂಕಟರಮಣ ಸ್ವಾಮಿ ನಿಮ್ಮೆಲ್ಲರಲ್ಲೂ ಕೊಡ್ಲಿ ಅಂತ ನಾನು ಹೇಳುತ್ತಾ, ನಿನ್ನೆ ತಾನೇ ನೀವು 1ನೇ ತಾರೀಕು ಹೊರಡಿ ಆ ಓಂ ಶಕ್ತಿ ತಾಯಿಯ ದರ್ಶನ ಕೂಡ ಪಡ್ಕೊಂಡ್ ಬಂದಿದ್ದೀರಾ. ಆ ತಾಯಿ ಹೇಳ್ತಾ ಇದ್ರು, ಒಳ್ಳೆ ದರ್ಶನ ಆಯ್ತು, ತುಂಬಾ ಸಂತೋಷ ಆಯ್ತು ಅಂತ ಹೇಳ್ತಾ ಇದ್ರು. ಆ ಕ್ರೆಡಿಟ್ ಎಲ್ಲ ಕೂಡ ನಮ್ಮ JDS ಪಕ್ಷದ ಹೈಕಮಾಂಡ್ಗೆ ಮತ್ತೆ ಎಸ್ಪೆಷಲಿ ಸಮೃದ್ಧಿ ಮಂಜಣ್ಣನ್ಗೆ ಆ ಕ್ರೆಡಿಟ್ ಸೆಲ್ಬೇಕು. ಪಾದಯಾತ್ರೆಗೆ ನಾನು ನನ್ನಿಂದ ಸ್ವಲ್ಪ ಹಣ ಸಹಾಯವನ್ನ ಈ ಉಪ್ಪರಳ್ಳಿ ಗ್ರಾಮಸ್ಥರಿಗೆ ಮಾಡ್ತಾ ಇದ್ದೀನಿ. ನನಗೆ ಈಗಾಗಲೇ 3-4 ದಿವಸದಿಂದ ರಮೇಶ್ ಅಣ್ಣನು, ಮಾರ್ಕೊಂಡ ಸ್ವಾಮಿ, ಉಪ್ಪರಳ್ಳಿ ಗ್ರಾಮಸ್ಥರು ಕಾಲ್ ಮಾಡಿದ್ರು. ಅಣ್ಣ, ಲಾಸ್ಟ್ ಇಯರ್ ಕೂಡ ಕೊಟ್ಟಿದ್ರು ನೀವು, ನಮ್ಮೂರವರು 5ನೇ ತಾರೀಕು ಪ್ರವಾಸ ಕೈಗೊಳ್ತಾ ಇದ್ದಾರೆ ತಿರುಮಲ ಪಾದಯಾತ್ರೆ, ಅದಕ್ಕೆ ನೀವು ಬರಬೇಕು ಅಂತ ಹೇಳಿದರು. ಅದೇ ಥರ ಇಲ್ಲಿ ಬಂದು ನಾನು ನನ್ನ ಕೈಯಲ್ಲಾದಷ್ಟು ಸಹಾಯವನ್ನು ನಿಮ್ಮ ತಿರುಮಲ ಪಾದಯಾತ್ರೆಗೆ ನಾನು ಸಹಾಯ ಮಾಡಿ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.